ಇಂದಿನ ಕರ್ನಾಟಕ ನ್ಯೂಸ್ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ನೋಡ್ಕೊಂಡು ಬರೋಣ ಸ್ನೇಹಿತರು.
ನಾನ್ನೂರು ರೂಪಾಯಿ, ಐದುನೂರು ರೂಪಾಯಿ, ಆರುನೂರು ರೂಪಾಯಿ.
ತಾವೆಲ್ಲರೂ ಈ ವಿಡಿಯೋ ಪೂರ್ತಿ ನೋಡಿ, ಕರ್ನಾಟಕ ಈರುಳ್ಳಿ ಬೆಲೆ ಏನಾಗಿದೆ ನೋಡಿಕೊಂಡು. ಮತ್ತು ತಾವು ಯಾರ್ಯಾರು ನನ್ನ ಚಾನಲ್ಗೆ ಹೊಸಬ್ರಿದ್ದರೆ ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿ. ದಿನನಿತ್ಯ ತಮ್ಮೆಲ್ಲರಿಗೂ ನೋಟಿಫಿಕೇಶನ್ದಿಂದ ಬರ್ತಾ ಇರ್ತವೆ. ನೋಡಿ, ಮಾರ್ಕೆಟ್ ಬೆಲೆ ದಿನನಿತ್ಯ ತಮ್ಮೆಲ್ಲರಿಗೂ ಶೇರ್ ಮಾಡ್ತಾ ಇದ್ದೀನಿ. ಖುಷಿ ಖುಷಿಲೇ ನೋಡಿ, ನಿಮ್ಮೆಲ್ಲರ ಸಪೋರ್ಟ್ ಇರಲಿ. ಬೆಂಗಳೂರು yashwantpur market ನೋಡೋದಾದರೆ ಐವತ್ತು ಕೆ ಜಿಗೆ ನಾನ್ನೂರ ಅರವತ್ತೈದು ರೂಪಾಯಿಗೆ ಐವತ್ತು ಕೆ ಜಿ, ಒಂಬೈನೂರ ಮೂವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ನೋಡಿ ಯಾವ ರೀತಿ ಇದೆ ಹೊಸ ಉಳ್ಳಾಗಡ್ಡಿ ಬೆಲೆ. ಸ್ವಲ್ಪ ಚಿಕ್ಕ ಐಟಮ್ ಬಂದೈತೆ, ಆದ್ರೂ ಸ್ವಲ್ಪ ರೇಟ ಒಳ್ಳೆ ಅಂತ ಅನ್ಬೋದು. ಮತ್ತು ಇನ್ನೊಂದು ನೋಡೋದಾದರೆ ಏಳ್ನೂರ ಐವತ್ತು ರೂಪಾಯಿಗೆ ಐವತ್ತು ಕೆ ಜಿ, ಸಾವಿರದ ಐದುನೂರು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಐದುನೂರು ರೂಪಾಯಿಗೆ ಒಂದು ಕ್ವಿಂಟಲು. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಒಂಬೈನೂರ ಹತ್ತು ರೂಪಾಯಿಗೆ ಐವತ್ತು ಕೆ ಜಿ, ಸಾವಿರದ ಎಂಟುನೂರ ಇಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು. ನೋಡಿ ಸ್ನೇಹಿತರು, ಉಳ್ಳಾಗಡ್ಡಿ ಬೆಲೆ ಇವತ್ತಿದ್ದಿದ್ದು ನಾಳೆ ಇರಲ್ಲ, ನಾಳೆ ಇದ್ದಿದ್ದು ಇವತ್ತಿರಲ್ಲ. ಅಂದರೆ ಹೆಚ್ಚಿಗೆ ಆಗ್ಯದಂತ ಅನ್ನುವ ತಡ ಇಲ್ಲ, ಕಮ್ಮಿ ಆಗಿರ್ತದೆ. ಇದು ಪುರೈತ ಕಾಲದಿಂದ ಬಂದಂಥ ಉಳ್ಳಾಗಡ್ಡಿ ಬೆಲೆ ಮುನ್ನೂರ ಅರವತ್ತು ರೂಪಾಯಿಗೆ ಐವತ್ತು ಕೆ ಜಿ, ಏಳ್ನೂರ ಇಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು. ನೋಡಿ ಸ್ನೇಹಿತರು, ಎಷ್ಟು ಚಿಕ್ಕ ಚಿಕ್ಕದು ಬಂದೈತೆ ಉಳ್ಳಾಗಡ್ಡಿ ವೈಟು, ಹಾಗಾಗಿ ಸ್ವಲ್ಪ ರೇಟ್ ಡೌನ್ ಆಗ್ಯದ ಅಂತ ಅನ್ಬೋದು. ಮತ್ತು ಇನ್ನೊಂದು ನೋಡೋದಾದರೆ ಸಾವಿರ ರೂಪಾಯಿಗೆ ಐವತ್ತು ಕೆ ಜಿ, ಎರಡು ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಎಂಟುನೂರು, ಸಾವಿರದ ಒಂಬೈನೂರು, ಎರಡು ಸಾವಿರ ರೂಪಾಯಿ ತನಕ ನಡೆದದ ನೋಡಿ ಸ್ನೇಹಿತರು. ಎರಡು ಸಾವಿರದ ಐವತ್ತು, ಎರಡು ಸಾವಿರ ಈ ರೇಟ್ ಟಾಪ್ ರೇಟ್ ಆಗಿದೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಐದುನೂರು ರೂಪಾಯಿಗೆ ಐವತ್ತು ಕೆ ಜಿ, ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲು. ಇವತ್ತಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ onionrate. ಇಂದಿನ ನಿಖರವಾದ ರೇಟನ್ನು ನಾನು ಅಪ್ಲೋಡ್ ಮಾಡಿದ್ದೀನಿ. ಬೆಳಗಾವಿ ಮಾರುಕಟ್ಟೆ ನಾನ್ನೂರ ಮೂವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಆರುನೂರು ರೂಪಾಯಿಗೆ ಒಂದು ಕ್ವಿಂಟಲು, ಒಂಬೈನೂರ ಅರವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಇನ್ನೂರು, ಸಾವಿರದ ಆರುನೂರು, ಸಾವಿರದ ಎಂಟುನೂರು ರೂಪಾಯಿಗೆ ಟಾಪ್ ರೇಟ್. ನೀವು ನೋಡ್ತಾ ಇರುವಂಥ ಉಳ್ಳಾಗಡ್ಡಿಗೆ ಟಾಪ್ ರೇಟ್ ಈ ರೇಟ್ ಆಗಿದೆ ನೋಡಿ ಇವತ್ತಿನ ಬೆಳಗಾವಿ ಮಾರ್ಕೆಟ್ನಲ್ಲಿ. ನಿನ್ನಿನ್ಕಿನ ಇವತ್ತು ನೂರೈವತ್ತು ರೂಪಾಯಿ ಹೆಚ್ಚಿಗೆ ಆಗ್ಯದ ಅಂತ ಅನ್ಬೋದು. ಯಾಕಂದರೆ ನಿನ್ನೆ ಸಾವಿರದ ಆರುನೂರು, ಸಾವಿರದ ಎಂಟು ಏಳ್ನೂರ ಐವತ್ತು ಇಷ್ಟೇ ಆಗಿದೆ. ಇವತ್ತಿನ ಬೆಲೆ ಸ್ವಲ್ಪ ಚೇತರಿಸಿಕೊಂಡಿದೆ. ಮತ್ತು ಬಿಜಾಪುರದಲ್ಲಿ ನೋಡೋದಾದರೆ ನಾನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು, ಏಳ್ನೂರ ಅರವತ್ತು, ಸಾವಿರದ ಇನ್ನೂರ ಐವತ್ತು, ಸಾವಿರದ ಐದುನೂರು, ಸಾವಿರದ ಏಳ್ನೂರು, ಸಾವಿರದ ಒಂಬೈನೂರು ರೂಪಾಯಿ. ನೋಡಿ ಇವತ್ತು ಬಿಜಾಪುರದಲ್ಲಿ ಸ್ವಲ್ಪ ರೇಟ ಹೆಚ್ಚಿಗೆ ಆಗ್ಯದ ಅಂತ ಅನ್ಬೋದು. ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ಇವತ್ತಿನ ಒಂದು ತಮ್ಮೆಲ್ಲರಿಗೂ ಶೇರ್ ಮಾಡ್ತಾ ಇದ್ದೀನಿ.
ನಾನ್ನೂರು ರೂಪಾಯಿ, ಐದುನೂರು ರೂಪಾಯಿ, ಆರುನೂರು ರೂಪಾಯಿ, ಐನೂರು ರೂಪಾಯಿ.
ನೋಡಿ ಸ್ನೇಹಿತರು, Onionrate, kandaka rate, Kalaburagi super market super market ಸಾವಿರದ ಒಂಬೈನೂರು ರೂಪಾಯಿಗೆ ಟಾಪ್ ರೇಟ್ ಇವತ್ತಿಂದು ಕಲಬುರಗಿ ಸೂಪರ್ ಮಾರ್ಕೆಟ್ನಲ್ಲಿ. ನಿನ್ನೆ ಎರಡು ಸಾವಿರ ರೂಪಾಯಿ ಇತ್ತು, ಇವತ್ತು ನೂರು ರೂಪಾಯಿ ಕಮ್ಮಿ ಆಗಿದೆ. ಐದುನೂರ ಅರವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ನಾನ್ನೂರ ಅರವತ್ತು, ಸಾವಿರದ ಇನ್ನೂರು, ಎಂಟುನೂರು ರೂಪಾಯಿಗೆ ಒಂದು ಕ್ವಿಂಟಲು. ಈ ರೀತಿ ಇವತ್ತಿನ ಬೆಲೆ, ಮಾರ್ಕೆಟ್ ಬೆಲೆ. ಮತ್ತು Dasanpur A P M C market ನೋಡೋದಾದರೆ ಮುನ್ನೂರ ನಲ್ವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಆರುನೂರ ಎಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ನಾನ್ನೂರು, ಸಾವಿರದ ಏಳ್ನೂರ ಎಂಬತ್ತು, ಸಾವಿರದ ಒಂಬೈನೂರು ಮತ್ತು ಒಂಬೈನೂರು ರೂಪಾಯಿಗೆ ಒಂದು ಕ್ವಿಂಟಲು, ಎರಡು ಸಾವಿರದ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು ಟಾಪ್ ರೇಟ್. ಇವತ್ತಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ Dasanpur A P M C market, new market ಅಂದರೆ ಹೊಸ ಮಾರ್ಕೆಟ್. ಇವತ್ತಿನ ಒಳ್ಳೆಯ ಮಾರ್ಕೆಟ್ ಆಗಿದೆ. ಇನ್ನು ಮುಂದೆ ಬಹಳ ವಾಡಸ ಆಗಬಹುದು, ಆಗುತ್ತದೆ. ಇನ್ನೂ ಕಟ್ಟಡ ಮಾಡ್ತಾ ಇದ್ದಾರೆ ನೋಡಿ. ಮಾರ್ಕೆಟ್ ಭಾಳಷ್ಟು ದೊಡ್ಡದಿದೆ ಸ್ನೇಹಿತರು. ಮುಂದಿನ ದಿನದಲ್ಲಿ ಬಹಳಷ್ಟು ಒಳ್ಳೆಯ ದಿನ ಬರುತ್ತದೆ. ಬನ್ನಿ, ತಡವೇಕೆ, ರಾಯಚೂರಲ್ಲಿ ನೋಡೋಣ. ಐದುನೂರು ರೂಪಾಯಿಗೆ ಒಂದು ಕ್ವಿಂಟಲು, ಏಳ್ನೂರ ಎಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಮೂವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಏಳ್ನೂರು, ಸಾವಿರದ ಎಂಟುನೂರು ರೂಪಾಯಿ ತನಕ ನಡೆದಿದೆ ನೋಡಿ ಸ್ನೇಹಿತರು. ಇವತ್ತಿನ ರಾಯಚೂರು ಮಾರ್ಕೆಟ್ನಲ್ಲಿ ಹೊಸ ಉಳ್ಳಾಗಡ್ಡಿ ಬೆಲೆ ಈ ರೇಟ್ ಆಗಿದೆ. ಮತ್ತು ಮೈಸೂರು ಮಾರ್ಕೆಟ್ ನೋಡೋದಾದರೆ ಆರುನೂರ ಇಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಎಂಟುನೂರ ಎಂಬತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ನೂರ ಇಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ನಾನ್ನೂರು, ಸಾವಿರದ ಏಳ್ನೂರು, ಸಾವಿರದ ಒಂಬೈನೂರು ರೂಪಾಯಿಗೆ ಟಾಪ್ ರೇಟ್ ನೋಡಿ. ಈ ರೀತಿ ಹರಾಜು ಮಾಡ್ತಾ ಇರ್ತಾರೆ, ಕೂಗ್ತಾ ಇರ್ತಾರೆ ನೋಡಿ. ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ, ಹೊಸ ಉಳ್ಳಾಗಡ್ಡಿ ಬೆಲೆ ಆಗಿದೆ ಇವತ್ತಿನ ಮೈಸೂರು ಮಾರ್ಕೆಟ್ನಲ್ಲಿ. ಮತ್ತು ಇನ್ನೊಂದು ಕಡೆ ನೋಡೋಣ ಬನ್ನಿ. ಬಾಗಲಕೋಟೆ. ಬಾಗಲಕೋಟದಲ್ಲಿ ನೋಡೋದಾದರೆ ನಾನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು, ನಾನ್ನೂರ ಇಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಒಂಬೈನೂರು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಮುನ್ನೂರ ಇಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಆರುನೂರು ರೂಪಾಯಿಗೆ ಒಂದು ಕ್ವಿಂಟಲು, ಎಂಟುನೂರು ರೂಪಾಯಿಗೆ ಒಂದು ಕ್ವಿಂಟಲು. ಪ್ರತಿ ಕ್ವಿಂಟಲ್ಗೆ ಈ ರೇಟು ಇವತ್ತಿನ ಬೆಳಗಿನ ಹರಾಜಲ್ಲಿ ಅಪ್ಲೋಡ್ ಆಗಿದೆ ನೋಡಿ ಸ್ನೇಹಿತರು. ಸಾವಿರದ ಒಂಬೈನೂರು, ಸಾವಿರದ ಎಂಟುನೂರು ಟಾಪ್ ರೇಟ್ ನಡೆದಿದೆ. ಮತ್ತು ಇನ್ನೊಂದು ಕಡೆ ನೋಡೋಣ ಬನ್ನಿ. ಹಾಸನ್ ಮಾರ್ಕೆಟ್. ಹಾಸನ್ ಮಾರ್ಕೆಟಲ್ಲಿ ನೋಡೋದಾದರೆ ಮುನ್ನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಏಳ್ನೂರು ರೂಪಾಯಿಗೆ ಒಂದು ಕ್ವಿಂಟಲು, ಎಂಟುನೂರ ಅರವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಆರುನೂರು, ಸಾವಿರದ ಮುನ್ನೂರ ನಲವತ್ತು, ಸಾವಿರದ ಏಳ್ನೂರು ರೂಪಾಯಿಗೆ ಟಾಪ್ ರೇಟ್ ಇವತ್ತಿನ ಹಾಸನ್ ಮಾರ್ಕೆಟ್ನಲ್ಲಿ. ಮತ್ತು ಇನ್ನೊಂದು ಕಡೆ ನೋಡೋದಾದರೆ ದೊಡ್ಡಬಳ್ಳಾಪುರ. ದೊಡ್ಡಬಳ್ಳಾಪುರದಲ್ಲಿ ನೋಡೋದಾದರೆ ನಾನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು, ಆರುನೂರ ಇಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಆರುನೂರು, ಸಾವಿರದ ಮುನ್ನೂರು ಪ್ರತಿ ಕ್ವಿಂಟಲ್ಗೆ. ಇವತ್ತಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ಸಾವಿರದ ಎಂಟುನೂರು ರೂಪಾಯಿಗೆ ಟಾಪ್ ರೇಟ್. ಇನ್ನೊಂದು ಕಡೆ ನೋಡೋಣ ಬನ್ನಿ ಸ್ನೇಹಿತರು. ಬೆಂಗಳೂರು ಕೇರ್ ಮಾರ್ಕೆಟ್ ಎಂಟುನೂರ ಅರವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಮುನ್ನೂರು, ಒಂಬೈನೂರು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಆರುನೂರ ಇಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಎಂಟುನೂರು ರೂಪಾಯಿ, ಎರಡು ಸಾವಿರದ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಎರಡು ಸಾವಿರದ ಮುನ್ನೂರು ರೂಪಾಯಿಗೆ ಟಾಪ್ ರೇಟ್ ಇವತ್ತಿನ ಬೆಂಗಳೂರು ಕೇರ್ ಮಾರ್ಕೆಟ್. ಮತ್ತು ಬೆಂಗಳೂರು ಕರ್ನಾಟಕ ನ್ಯೂಸ್ ಆಯಿತು. ಸ್ವಲ್ಪ ಮಹಾರಾಷ್ಟ್ರದಲ್ಲಿ ನೋಡ್ಕೊಂಡು ಬರೋಣ. ಮಹಾರಾಷ್ಟ್ರ ಸಾಂಗ್ಲಿಯಲ್ಲಿ ನೋಡೋದಾದರೆ ಎಂಟುನೂರ ಇಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಮುನ್ನೂರು ರೂಪಾಯಿ ಪ್ರತಿ ಕ್ವಿಂಟಲ್ಗೆ, ಸಾವಿರದ ಆರುನೂರ ಇಪ್ಪತ್ತು ರೂಪಾಯಿ, ಸಾವಿರದ ಒಂಬೈನೂರ ಎಂಬತ್ತು ರೂಪಾಯಿ, ಎರಡು ಸಾವಿರದ ಇನ್ನೂರು ರೂಪಾಯಿಗೆ ಟಾಪ್ ರೇಟ್. ಮಹಾರಾಷ್ಟ್ರ ಸಾಂಗ್ಲಿಯಲ್ಲಿ ಇರುವಂಥ ಇವತ್ತಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ಈ ರೇಟ್ ಆಗಿದೆ ನೋಡಿ ಸ್ನೇಹಿತರು. ಪ್ರತಿಯೊಂದು ಜಿಲ್ಲೆ ಪ್ರತಿಯೊಂದು ಕಡೆ ನೋಡೋದಾದರೆ ಸಾವಿರದ ಎಂಟುನೂರು, ಎರಡು ಸಾವಿರ, ಎರಡು ಸಾವಿರದ ಇನ್ನೂರು, ಮುನ್ನೂರು ರೂಪಾಯಿ ತನಕ ಎಲ್ಲ ಕಡೆಗೆ ರೇಟು. ಇವತ್ತಿನ ನ್ಯೂಸು ತಮ್ಮೆಲ್ಲರಿಗೂ ಶೇರ್ ಮಾಡಿದ್ದೀನಿ. Thank you, bye. ಮತ್ತೆ ನಾಳೆ ಸಿಗೋಣ ಸ್ನೇಹಿತರು.